ಇದ್ರ ಮಧ್ಯದಲ್ಲಿ ಸರ್, ತಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ. ರಾಜ್ಯಾದ್ಯಂತ ತಮಗೆ ಭದ್ರತೆಯನ್ನ ನೀಡಬೇಕು ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ.
ಸರ್, ಇಡೀ ರಾಜ್ಯದ ಜನತೆಯ ಆಶೀರ್ವಾದ ನನಗೆ ಇರೋದ್ರಿಂದ ಅದು ರಕ್ಷಣೆ ಆದ ಅವಶ್ಯಕತೆ ನನಗಿಲ್ಲ ಅನ್ಸುತ್ತೆ. ಯಾಕಂದ್ರೆ ಮೈಸೂರು ಪೊಲೀಸ್ ಆಗ್ತದೆ, ನಾನು ಒಂದು ತಿಂಗಳಿಗಿಂತ ಮುಂಚೆನೇ ನಾನು ಲಿಖಿತ ಮನವಿ ಪತ್ರ ಕೊಟ್ಟಿದ್ದೆ. ಅವರು ಅದನ್ನು ಪರಿಗಣಿಸಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಸಿದ್ದರಾಮಯ್ಯ ಕೃಪಾ ಕಟಾಕ್ಷದಲ್ಲಿ ಅವರು ಅಧಿಕಾರ ಪಡೆದರಂತರು. ನನಗೆ ಬಂದ ಮಾಹಿತಿ ಪ್ರಕಾರ ಪ್ರತಿದಿನ ಅವರು ನನ್ನ ಕಾಲ್ ಡೀಟೇಲ್ಸ್, ಟವರ್ ಲೊಕೇಶನ್ ತೆಗೆದು ನಾನು ಎಲ್ಲಿ ಯಾರನ್ನ ಸಂಪರ್ಕ ಮಾಡ್ತಾ ಇದೀನಿ, ಯಾರನ್ನ ಭೇಟಿ ಮಾಡ್ತೀನಿ ಅಂತ ಇಂಥ ಮಾಹಿತಿಗಳನ್ನ ಸಿದ್ದರಾಮಯ್ಯ ಕೊಡ್ತಿರೋಂಥ ಅಧಿಕಾರಿ ನನಗೆ ರಕ್ಷಣೆ ಕೊಡ್ತಾರೆ ಅಂತ ನಂಬಿದ್ರೆ ಅದು ಹಾಸ್ಯಾಸ್ಪದ ಆಗುತ್ತೆ. ಹಾಗಾಗಿ ನನಗೆ ಅವ್ರ ಮೇಲೆ ನಂಬಿಕೆ ಇಲ್ಲ ಮತ್ತು ನನಗೆ ಅದ್ರ ಭದ್ರತೆ ಅವಶ್ಯಕತೆ ಇಲ್ಲ ಅಂತ ನಂಗೆ ಅನಿಸಿದೆ. ಮತ್ತು ಅವ್ರ ಭದ್ರತೆ ಕೊಟ್ಟರು ಕೂಡ ಅದು ಬೇರೆ ಥರ ದುರುಪಯೋಗ ಪಡಿಸ್ಕೊಳ್ಳೋ ಸಾಧ್ಯತೆ ಇಲ್ಲ. ಯಾಕಂದ್ರೆ ಈ ಅಧಿಕಾರಿ ಸಿದ್ದರಾಮಯ್ಯ ಪರವಾಗಿ ಕೆಲಸ ಮಾಡುವಂಥವ್ರು. ಏನು ಅವ್ರ ಭದ್ರತೆಯನ್ನು ಕೊಟ್ಟರೆ ಆ ಸಿಬ್ಬಂದಿ ಮೂಲಕ ಬೇರೆ ಇನ್ನೂ ಕೆಲವು ಮಾಹಿತಿಗಳನ್ನ ಪಡ್ಕೊಂಡು, ಅಂದ್ರೆ ನಾನು ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಅನ್ನೋ ಮಾಹಿತಿ ಪಡ್ಕೊಂಡು ಅದನ್ನು ಕೂಡ ಅವ್ರು ತಲುಪಿಸುವಂತ ಒಂದು ಸಾಧ್ಯತೆ ಇರೋದ್ರಿಂದ ಸೊ ನಾನು ಸದ್ಯಕ್ಕೆ ಭದ್ರತೆ ಬೇಡ ಅಂತ ಹೇಳಿದ್ದೀನಿ. ನಾನು ಏನು BJP ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರಿದ್ರೆ ನನ್ನ ಮೇಲೆ ಕಾಳಜಿ ಇಟ್ಟು ಮನವಿ ಪತ್ರವನ್ನು ಕೊಟ್ಟಿದ್ರೆ ಅವ್ರಿಗೆ ನಾನು ಈ ಮೂಲಕ ಧನ್ಯವಾದನ ಅರ್ಪಿಸ್ತೀನಿ.
ಅಂದ್ರೆ ಈಗ ತಮಗೆ ಭದ್ರತೆ ಕೊಟ್ಟರು ಸಹ ಬೇಡ ಅಂತ ಇದ್ದೀರಾ?
ಇಲ್ಲ, ಬೇಡ ಸರ್. ಇಡೀ ರಾಜ್ಯದ ಜನತೆಯ ಒಂದು ಬೆಂಬಲ ಇದೆ, ಜನರ ಒಂದು ಆಶೀರ್ವಾದ ಇರ್ಬೇಕಾದ್ರೆ ಅವ್ರ ಬೆಂಬಲ ಅದು ರಕ್ಷಣೆ ಕೊಟ್ಟಿದ ತಕ್ಷಣ ನನಗೆ ಏನೋ ದೊಡ್ಡ ಇದಾಗುತ್ತೆ ಅಂತ ಏನಿಲ್ಲ ಸರ್. ಸೊ ನನಗೆ ಅವರ ಆಶೀರ್ವಾದ ಇದೆ, ದೇವರ ರಕ್ಷಣೆ ಇದೆ ಮತ್ತು ನಾನು ಇಲ್ಲಿ ಪ್ರಾಮಾಣಿಕ ಹೋರಾಟ ಮಾಡಿ ಏನು ನಾನು ಇದಾಗಿ ಮಾಡ್ತಿಲ್ಲ. ಹಾಗಾಗಿ ನನಗೆ ಅವಶ್ಯಕತೆ ಇಲ್ಲ ಅಂತ ಅನಿಸ್ತದೆ.
ಅಂದ್ರೆ ಭದ್ರತೆ ನೆಪದಲ್ಲಿ ಬೇಹುಗಾರಿಕೆ ಆಗ್ತದೆ ಅಂತನಾ?
ಖಂಡಿತವಲ್ಲ ಸರ್. ಸರ್, ಈಗ ನಾವು ಇಂದಿರಾ ಗಾಂಧಿಯವರ ಉದಾಹರಣೆ ತಗೊಳ್ಬೋದು ಸರ್. ಅವ್ರಿಗೆ ಕಾಪಾಡಬೇಕಾದಂಥ ವ್ಯಕ್ತಿನೇ ಅವ್ರಿಗೆ ಗುಂಡಿಗೆ ಸಾಯಿಸಿದಂಥದ್ದು. ಹಾಗಾಗಿ ಹಣೆಯಲ್ಲಿ ಬರ್ದಿರ್ತ ದೇವರು ಯಾವತ್ತು ಯಾವಾಗ ಯಾವ ರೀತಿ ಸಾಯ್ಬೇಕು ಅಂತ ಅದ್ರ ಬಗ್ಗೆ ನಂಬಿಕೆ ಇರೋ ನಾನು ಆಧ್ಯಾತ್ಮಿಕವಾಗಿ ಒಂದಷ್ಟು ಸಾಧನೆ ಮಾಡೋದ್ರಿಂದ ಅದ್ರ ಬಗ್ಗೆ ನಂಬಿಕೆ ಇರೋನು. ಅವರು ರಕ್ಷಣೆ ಕೊಟ್ಟಿದ ತಕ್ಷಣ ನಾನು ಸಾವು ಬರಲ್ಲ ಅನ್ನೋ ನಂಬಿಕೆ ನನಗಿಲ್ಲ. ನನಗೆ ಸಾವು ಯಾವಾಗ ಬರಬೇಕು ಅವಾಗಲೇ ಬರ್ತೇ ಹೊರತು ಅಲ್ಲಿವ್ರು ಕೂಡ ನಾನು ಯಾರು ಸಾಯಿಸೋಕ್ಕೂ ಆಗಲ್ಲ, ನಾನು ಯಾರು ಏನು ಮಾಡೋಕ್ಕಲ್ಲ ಸರ್. ಯಾಕಂದ್ರೆ ಅದು ಎಲ್ಲ ದೇವ್ರ ನಿಶ್ಚಯ ಅದು.
ಭದ್ರತೆ ಬೇಡ ಅಂದ್ರೆ ನಿಮ್ಗೆ?
ಖಂಡಿತ ಅಲ್ಲ ಸರ್. ಯಾಕಂದ್ರೆ ಭದ್ರತೆ ತಗೊಂಡ್ರೆ ಅದು ಬೇರೆ ರೀತಿ ನನಗೆ ತೊಂದರೆ ಕೊಡೋ ಸಾಧ್ಯತೆ ಖಂಡಿತ ಇದೆ.